Hi friends, welcome to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇದು ಯುಗಾದಿ ಹಬ್ಬ ಹಾಗೆ ವರ್ಷ ತಡ್ಕೊನ ಒಂದು ವ್ಲಾಗು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಊರ ಕಡೆ ಎಲ್ಲ ಊರಲ್ಲೂ ಹಬ್ಬ ಇರೋದ್ರಿಂದ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಆಗ್ತಿಲ್ಲ. ಆದ್ದರಿಂದ ಇದೆಲ್ಲ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಊರು ಅಂತ. ನೋಡಿ, ಸುತ್ತ ಹಸಿರು, ಹಾಗೆ ಮಧ್ಯದಲ್ಲಿ ದೇವಸ್ಥಾನ, ಹಾಗೆ ಅಲ್ಲಲ್ಲೇ ಹರಿಯೋ ನೀರು, ಒಂಥರ ಖುಷಿ ಅನಿಸುತ್ತೆ ಊರ ಕಡೆ ಹೋದರೆ.
ಹೊಡಿ ನೀರ್ಗೆ, ನೀರ್ ಕೊಡಿ ಇರುತ್ತು. ಅಲ್ಲಿ ನಿಂತ್ಕೊಂಡು ನೋಡಿ ಹಂಗಂತ. ಸೂಪರ್ ಹೊಡಿಯ ಕ್ಲಾಪ್ಸ.
ಬೆಳಿಗ್ಗೆ 6 ಗಂಟೆಗೆ ನಾನು ಮತ್ತು ಜಯರಾಜ್ ಅವರಿಬ್ಬರೂ ಸಹ ತ್ರಿವೇಣಿ ಸಂಗಮದಲ್ಲಿ, ಟಿ ನರಸೀಪುರದಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇದೇ ಫಸ್ಟ್ ಟೈಮು ಯುಗಾದಿ ಹಬ್ಬದ ದಿನ ಮಾಘ ಸ್ನಾನ ನಡೆಯುತ್ತೆ, ಅದು ತ್ರಿವೇಣಿ ಸಂಗಮದಲ್ಲಿ ಅಂತ ಗೊತ್ತಿದ್ದೆ ನನಗಿದೆ ಫಸ್ಟು. ನಮ್ಮ ಅಕ್ಕ ಹೇಳಿದ್ದು, ನಾವು ಬರ್ತಿದ್ದೋ, ಅವರು ಬರೋದಕ್ಕೆ ರೆಡಿಯಾಗಿದ್ದರು, ಬಟ್ ಬರೋದಕ್ಕಾಗಲಿಲ್ಲ. ಅದರಿಂದ ನನಗೂ ಫಸ್ಟ್ ಟೈಮ್ ಅಲ್ವಾ ಗೊತ್ತಾಗಿದ್ದು, ಹೋಗಿ ಬರೋಣ ಹೇಗಿರುತ್ತೋ ಏನೋ ಅಂದ್ಬಿಟ್ಟು ನಾನು ಮತ್ತು ಜಯರಾಜ್ ಅವರಿಬ್ಬರು ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೆ, ಈಗ ಬೇಸಿಗೆ ಇದ್ದು ಸೆಕೆ ಇರಬೇಕು, ನೋಡಿದ್ರೆ ಸಿಕ್ಕಾಪಟ್ಟೆ ವೆದರ್ ಅಂತೂ ಕೋಲ್ಡ್ ಆಗಿತ್ತು. ಅದು ಅಲ್ಲದೆ ಹಸಿರು ಬೇವಿ ಎಷ್ಟು ಚೆನ್ನಾಗಿ ಹಸಿರು, ಹಚ್ಚ ಹಸಿರಾಗಿದೆ ನೋಡಿ, ನೋಡ್ತಾ ಇರ್ಬೋದು. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು ಬೆಳಿಗ್ಗೆನೆ.
ಈ ಮಟ್ಟಿಗೆ ಜನ. ಮಟ್ಟಿಗೆ ಹೋಯ್ತಾರೆ ಜನ. ಎಲ್ಲಿಗೆ ಹೊಡಿಯಪ್ಪ, ನನಗೂ ಗೊತ್ತಿಲ್ಲ ಎಲ್ಲಿ.
ಫೆಬ್ರವರಿಲೂ ಸಹ ಅಷ್ಟೇ ಮಹಾ ಕುಂಭಮೇಳ ನಡೀತು, ತುಂಬಾ ಅದ್ಧೂರಿಯಾಗಿ ನಡೀತು. ನಾವು ಹತ್ರನೇ ಇದ್ದರೂ ಸಹ ಅದಕ್ಕೆ ಹೋಗೋದಕ್ಕಾಗಲಿಲ್ಲ, ಹೋಗಿರಲಿಲ್ಲ. ಹೇಗಿದ್ದರೂ ಇವಾಗ ಊರ ಪಕ್ಕನೇ ಬಂದಿದ್ದೀವಿ. ಅರ್ಧ ಗಂಟೆ ಅಷ್ಟೇ ನಮ್ಮ ಊರಿಂದ ಟಿ ನರಸೀಪುರಕ್ಕೆ ಜರ್ನಿ. ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂದ್ಬಿಟ್ಟು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಮೇಲೆ ಹೋಗಿದ್ದಂಥದ್ದು. ಕಾವೇರಿ ನದಿ, ಕಪಿಲಾ ನದಿ, ಸ್ಫಟಿಕ ನದಿ, ಮೂರು ನದಿಗಳು ಹರಿಯೋದ್ರಿಂದ ಇದನ್ನು ತ್ರಿವೇಣಿ ಸಂಗಮ ಅಂತಲೂ ಸಹ ಕರೀತಾರೆ. ಗುಂಜ ನರಸಿಂಹಸ್ವಾಮಿ, ಮಹಾಲಕ್ಷ್ಮಿ ಸಮೇತ ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ, ಅರ್ಕೇಶ್ವರ ದೇವಸ್ಥಾನ, ತುಂಬ ಹಳೇ ಕಾಲದ ಒಂದು ದೇವಸ್ಥಾನಗಳಿದೆ. ತುಂಬ ಒಂದು ಪ್ರಸಿದ್ಧಿಯಾದಂಥ ದೇವಸ್ಥಾನಗಳು ಅಂತಲೇ ಹೇಳ್ಬೋದು.
ಸುಮಾರು ದೂರಗಳಿಂದ ಊರ ಕಡೆಯಿಂದ ಬಂದು ಈ ಕ್ಷೇತ್ರದಲ್ಲಿ ಸ್ನಾನ ಮಾಡಿಕೊಂಡು ಹೋಗ್ತಾರೆ. ಹಾಗೆ ಈ ಪಲ್ಲಿಯ ದೋಷ ಇದ್ರೂ ಸಹ ಈ ದೇವಸ್ಥಾನಕ್ಕೆ ಬಂದರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ನಾವು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೋ. ಬಟ್ ಈ ಅರ್ಕೇಶ್ವರ ದೇವಸ್ಥಾನ ಇಲ್ಲಿದೆ ಅನ್ನೋ ಐಡಿಯಾನೂ ಸಹ ನನಗೆ ಗೊತ್ತಿರಲಿಲ್ಲ. 9 ವರ್ಷ ಆದ್ರೂ ಸಹ ಒಂದು ದಿನವೂ ಈ ದೇವಸ್ಥಾನಕ್ಕೆ ನಾವು ಹೋಗಿರಲಿಲ್ಲ. ಇದೇ ಮೊದಲನೇ ಬಾರಿ ದೇವಸ್ಥಾನಕ್ಕೆ ಹೋಗ್ತಿರೋವಂಥದ್ದು. ಹಾಗೆ ಮಾಘ ಮಾಸದಲ್ಲಿ ಮಾಘ ಸ್ನಾನನೂ ಅಷ್ಟೇ ಇದೇ ಮೊದಲನೇ ಬಾರಿ ಮಾಡಿದಂಥದ್ದು. ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿನೇ ಜಾಸ್ತಿ. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ಅಲ್ಲಿ ನೋಡು ಜನನ.
ನಾವು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಹೋಗಲಿಲ್ಲ, ಯಾಕೆಂದರೆ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇದ್ದರು. ನಾವಿಲ್ಲಿ ಅರ್ಕೇಶ್ವರ ದೇವಸ್ಥಾನ ಇದೆಯಲ್ಲ, ಆ ಕಡೆ ಬಂದಿದ್ದಂಥದ್ದು. ನಾನು ಸಹ ಅಷ್ಟೇ ಸ್ನಾನ ಮಾಡೋದಕ್ಕೆ ಅಂದ್ಬಿಟ್ಟು ಹೋಗಿದ್ದೆ. ತುಂಬ ಭಯ ಆಗೋದು, ಸಿಕ್ಕಾಪಟ್ಟೆ ನೀರಿದೆ ಒಂದು, ತುಂಬ ಜನ ಇದ್ದಾರೆ, ಹಾಗೆ ಅಲ್ಲೆಲ್ಲ ಜಾರ್ತಿತ್ತು. ತುಂಬ ಭಯ ಆಗೋದು ಸ್ನಾನ ಮಾಡೋದಕ್ಕೆ. ಅಲ್ಲೇ ಪಕ್ಕದಲ್ಲೇ ಯಾರೋ ಇದ್ದರು, ಅವ್ರ ಜೊತೆ ಕೈ ಹಿಡ್ಕೊಂಡು ಸ್ನಾನ ಮಾಡ್ಕೊಂಬಂದೆ. ಮತ್ತು ಟಿ ನರಸೀಪುರದ ಸುತ್ತಮುತ್ತ ಇರುವಂಥ ಎಲ್ಲ ದೇವಸ್ಥಾನಗಳ ಒಂದು ಏನಂತಾರೆ ವಿಗ್ರಹಗಳನ್ನಾಗಿರ್ಬೋದು, ಪೂಜೆ ಮಾಡೋಂಥ ಇವನ್ನ ತೊಗೊಂಬಂದು ಈ ಮಾಘ ಮಾಸದಲ್ಲಿ ಅಲ್ಲೆಲ್ಲ ನೀಟಾಗಿ ಅವನ್ನೆಲ್ಲ ತೊಳೆದು ಆ ಒಂದು ನೀರಲ್ಲಿ ಎಲ್ಲದನ್ನು ಸಹ ತೊಳ್ಕೊಂಡು ಹೋಗ್ತಾರೆ. ಅಲ್ಲಿ ಸುಮಾರು ಊರ ಕಡೆಯಿಂದ ಎಲ್ಲ ಬಂದು ದೇವ್ರ ವಿಗ್ರಹಗಳನ್ನ ಹಾಗೆ ಹಿಂದೆ ಹಾಕ್ತಾರಲ್ಲ ಅವನ್ನೆಲ್ಲದನ್ನು ಸಹ ಅಷ್ಟೇ ತೊಳ್ಕೊತಾ ಇದ್ರು. ನಾನು ಸಹ ಅಲ್ಲೇ ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡೋದಕ್ಕೆಲ್ಲ ಇತ್ತು ಅಲ್ಲಿ. ಸೊ ಹೋಗಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಬಂದೆ. ನಾನು ಬಂದ ಮೇಲೆ ಜಯರಾಜ್ ಅವರು ಸಹ ಅಷ್ಟೇ, ಅವರು ಹೋಗಿ ಸ್ನಾನ ಮಾಡೋದಕ್ಕೆ ಅಂದ್ಬಿಟ್ಟು ಹೋದರು. ಇದೇ ಫಸ್ಟು ಅವರು ಸಹ ಬಂದಿದ್ದು ನನ್ನ ಜೊತೆ. ಅವ್ರು ಎಲ್ಲಿದ್ದರು ಅಂತ ಹುಡುಕ್ತಾ ಇದ್ದೆ, ಬಟ್ ಕಾಣಲೇ ಇಲ್ಲ ಅವರನ್ನು. ನಾನು ವೀಡಿಯೋ ಮಾಡಿದೆ, ಬಟ್ ಅವರೆಲ್ಲ ಅವರೇ ಅಂತಲೇ ನನಗೆ ಗೊತ್ತಾಗಲಿಲ್ಲ ಅಷ್ಟು ರಶ್ಶಲ್ಲಿ. ಹಾಗೆ ಅಲ್ಲಿ ಸ್ನಾನ ಎಲ್ಲ ಇಬ್ಬರು ಮಾಡಿಕೊಂಡು ಅಲ್ಲಿ ದೇವರ ಇದ್ರ ಹತ್ರ ಏನು ಇದನ್ನೆಲ್ಲ ವಿಭೂತಿ ಎಲ್ಲ ಇಕ್ಕಿಸ್ಕೊಂಬಂದು, ಜಯರಾಜ್ ಅವರು ಸಹ ಅಷ್ಟೇ ವಿಭೂತಿ ಎಲ್ಲ ಹಾಕೋತಾ ಇದ್ರು. ನೋಡ್ತಿರ್ಬೋದು ಇವಾಗ ನಾನು ಅಲ್ಲಿ ಅವಾಗ ಇವಾಗ ತೋರಿಸ್ತಿದ್ದೀನಲ್ಲ, ಅದು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನ. ನೋಡ್ತಾ ಇರ್ಬೋದು ಎಷ್ಟು ರಶ್ ಇದೆ ಅಂತ ಅಲ್ಲಿ. ಮತ್ತು ಮಧ್ಯಾಹ್ನ ಸಹ ಅಷ್ಟೇ, ಅಲ್ಲಲ್ಲೇ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ಕಡೆ ಅಂತೂ ಹೋಗಿದ್ರೆ ನಾವು ಸ್ನಾನ ಮಾಡ್ಕೊಂಬರೋದಕ್ಕೆ ಆಗಲಿಲ್ಲ. ಸೊ ಅದರಿಂದ ನಾವು ಈ ಕಡೆನೇ ಸ್ನಾನ ಮಾಡಿಕೊಂಡು ಹಾಗೆ ಅರ್ಕೇಶ್ವರ ದೇವರ ದರ್ಶನವನ್ನು ಮಾಡಿಕೊಂಡು ಬಂದು.
ಇಲ್ಲ ಇಲ್ಲ, ಇಲ್ಲಿ ಇಷ್ಟೊಂದು ಚೆನ್ನಾಗೈತೆ ಅಂತ ಗೊತ್ತಿದ್ರೆ ಚೇಂಜ್ ಪಾಂಜ್ ಎಲ್ಲ ತರ್ಬೋದಿತ್ತು ಸಣ್ಣ ಪುಟ್ಟ. ಮಹಾನಂದಿ. ಒಂದೇ ರೌಂಡ್ ಬಾ, ಇಷ್ಟೊತ್ತನ ಸುತ್ತಬಾರ್ದು. ನೋಡಿ ಎಷ್ಟು ಚೆನ್ನಾಗೈತೆ ಅಂತ ದೇವಸ್ಥಾನನೇ ಗೊತ್ತಿಲ್ಲ ನಮ್ಗೆ. ವೈದ್ಯನಾಥೇಶ್ವರ ಮಂಗಳ ಕಾಮಾಕ್ಷಾಂಬ.
ಮಾರ್ಕಾಂಡೇಶ್ವರ ಸ್ವಾಮಿ, ಕಾಲಭೈರವೇಶ್ವರ.
ಅಲ್ಲಿರ್ಬೇಕು. 30 ಕಿಲೋನ.
ಜಯರಾಜು ಮತ್ತು ನಾನು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು, ನೆಕ್ಸ್ಟ್ ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಹೂವು ಮತ್ತು ತರಕಾರಿ ಎಲ್ಲ ತೊಗೋಬೇಕಿತ್ತು, ತೊಗೊಂಡು ಹೋಗ್ತಾ ಇದ್ದೀವಿ. ನೋಡ್ತಿರ್ಬೋದು, ಬ್ರಿಡ್ಜ್ ಆ ಕಡೆ ಈ ಕಡೆ ಎರಡು ಕಡೆನೂ ಸಹ ಅಷ್ಟೇ ಸ್ನಾನ ಮಾಡ್ತಾಯಿದ್ರು. ಎಲ್ಲೆಲ್ಲಿ ಸ್ನಾನ ಮಾಡ್ತಾವ್ರೆ ಅಂತಲೇ ಗೊತ್ತಾಗಲಿಲ್ಲ. ಫುಲ್ಲು ಎಲ್ಲಿ ಟಿ ನರಸೀಪುರ ಆಲ್ಮೋಸ್ಟ್ ಎಲ್ಲ ಕಡೆನೂ ಸಹ ಸ್ನಾನ ಮಾಡ್ತಾಯಿದ್ರು ಅವತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಹಾಗೆಯೇ ಊರ ಕಡೆ ಹೋಗ್ತಾ ಇದ್ದೀವಿ.
ನಾವು ಅಷ್ಟು ದೂರ ಬರ್ಬೋದಾ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ?
ಹಾಂ.
ಅವರೆಲ್ಲ ಸರ್ ಅಂತ.
ಹಾಂ.
ಮೇಡಮ್, ಕನ್ನಡ ಬರಲ್ಲ. ಮೇಡಮ್ ಅಂದ್ಬಿಟ್ಟು ಒಳಗೆ ನೀ ಅದ್ಯಾರನ್ನ ಆಚೆ ಇಟ್ಕ ಕೈ ಹಿಂಗೆ ಮುಳುಗ್ದಲ್ಲ.
ಹಾಂ.
ಆಗ ಮುಳುಗ ನಾನು ಮುಳುಗೋ ತನಕ ನನ್ನ ಕೈ ಹಿಡ್ಕೊಂಡು.
ಏನು ಇಷ್ಟೊಂದು ಜನ? ಅಮ್ಮ, ಅಲ್ಲಿ ನೋಡು ಜಯರಾಜು.
ಇನ್ನೂ ಕ್ರೌಡ್ ಆಯ್ತು ಅಲ್ಲಿ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಾವು ಹಿಂಗೆ ಹೋಗೋಣ ಜಯರಾಜು. ಏನಪ್ಪ? ಸೋಸ್ಲೆಯವರು. ಕಂಡಾಯ ಎಲ್ಲ ಬಂದ್ಬಿಟ್ಟೈತೆ.
ಏ ಇಲ್ಲ ಕಣ್ ಬಾ, ಅವು ಇಲ್ಲ ಚೇಳು ಇಲ್ಲ.
ಏ ಸೈಡ್ ಬರೋ ಆವಂತೆ.
ಆವಂತೆ.
ಆವಂತೆ ಸೈಡ್ ಬರೋ.
ಏ.
ಏ ದೇವ್ರದ್ ಎತ್ಕೋಗ ಆತ್ಕ.
ಈ ರುಚಿಕೆ.
ಗೋರ್ಕೋಗಪ್ಪ, ನೀ ಏನು ಒಳಗ್ ತಂದಿರೋದು?
ಏ.
ಆ ದೊಣ್ಣೆ ಕೊಡೋ ದೊಣ್ಣೆ.
ಇಲ್ಲಿ.
ಬಿಂದುಯಲ್ಲಿ.
ಹಾ, ಬಿಂದು ನೀರು ಕೂತಾಳ.
ಏ ಮಮತಕ್ಕ, ಎತ್ಕೋ ಬಾ. ಏ ಎತ್ತಾಕು ಬಾ ಇಲ್ಲಿ. ಏಯ್ ಬಾ ಎತ್ಕೋ.
ತಂದು ಮಾಡಬಿಟ್ಟ ನಿಮ್ಮ. ಉಯ್, ಇದು ಸಾಬೂನ ಮಾಡ್ಬಿಡ್ತೀನಿ ಇರಪ್ಪ. ಹೊಂಟೈತಿ ಆತ್ಕ.
ಅವ್ನ ಚಡ್ಡಿ ಒಳಗೆ ಬಿಡು, ಉದ್ದಕ್ಕದೆ.
ಜಾತ್ರೆಯಲ್ಲಿ ಒಂದು ಹಾವು ತೊಗೊಂಡಿದ್ದು. ಹಾವು ಮತ್ತು ನಾನು ಸ್ವಲ್ಪ ಒಂದೆರಡೇನೋ ಕ್ಲಿಪ್, ಒಂದು ಏನೋ ಕ್ಲಿಪ್ ತೊಗೊಂಬಂದೆ ಅಷ್ಟೇ. ಬಟ್ 50 ರೂಪಾಯಿ ಕೊಟ್ಟು ಒಂದು ಹಾವು ತೊಗೊಂಡಿದ್ದು ತುಂಬ ಸಾರ್ಥಕ ಆಯಿತು ಅನಿಸುತ್ತೆ.
ನೋಡ್ದಾ ನಾನು
ಎಲ್ರಿಗೂ ಸಿಕ್ಕಾಪಟ್ಟೆ ಎದುರಿಸ್ಬಿಟ್ಟು ಮನೆಗೆ ತಗೊಂಡೋಗಿ, ಹಾಗೆ ಹಬ್ಬಕ್ಕೆ ಸ್ಪೆಷಲ್ ಅಂದ್ಬಿಟ್ಟು ಇಡ್ಲಿ, ಸಿಹಿ ಚಟ್ನಿ, ಖಾರದ ಚಟ್ನಿ, ಹಾಗೆ ಆಲೂಗೆಡ್ಡೆ ಪಲ್ಯ ಮತ್ತು ವಡೆ ಎಲ್ಲ ಮಾಡಿದರು. ಸೊ ತಿಂಡಿ ಎಲ್ಲ ತಿಂದ್ಕೊಂಡು ಜಯರಾಜರು ಮತ್ತು ನಾನು ಅವರ ತಂಗಿ ಚಿಕ್ಕಮ್ಮನ ಮಗಳ ಮನೆಗೆ ಹೋಗ್ತಾ ಇದ್ದೀವಿ. ನರಸೀಪುರದ ಮೇಲೆ ಹೋಗುವಂಥದ್ದು ನೋಡ್ತಿರ್ಬೋದು. ನಾವು ಬೆಳಿಗ್ಗೆ 6 ಗಂಟೆಯಲ್ಲಿ ಎಷ್ಟು ರಶ್ ಇತ್ತು, ಸೊ 12 ಗಂಟೆಯಲ್ಲೂ ಅದೇ ರಶ್ ಇದೆ. ಹಾಗೆ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಎಲ್ಲ ದೇವ್ರುಗಳು ನೋಡಿ ಅಲ್ಲಿ ಈಗೆಲ್ಲ ಅಲ್ಲಿ ಟಿ ನರಸೀಪುರದಿಂದ ಅಲ್ಲೆಲ್ಲ ತೊಳ್ಕೊಂಡು ಅಲ್ಲಿಂದನೇ ಬರಿಗಾಲಲ್ಲಿ ಅವ್ರು ಅಲ್ಲಿಂದ ಕಾಲ್ನಡಿಗೆಲೇ ಬಂದು ಆ ದೇವಸ್ಥಾನಗಳಲ್ಲೆಲ್ಲ ಪೂಜೆ ನಡೀತಾ ಇತ್ತು. ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂದರೆ ವರ್ಷದಡ್ಕು, ಸೋಮವಾರ ಮಾಡಿರಲಿಲ್ಲ, ಮಂಗಳವಾರ. ಇಲ್ಲಿ ಬೆಳಿಗ್ಗೆ ತಿಂಡಿಗೆ ಅಂದ್ಬಿಟ್ಟು ಎಣ್ಗಾಯಿ ಪಲ್ಯ ಮತ್ತು ದೋಸೆ ಮಾಡಿದ್ದೆ. ಹಾಗೆ ಅವ್ವ ಬಾತು ಏನು ಅಗರಸಿದ ಅನ್ನ ಮತ್ತು ಚಟ್ನಿ ಮಾಡಿದರು. ಎರಡೂ ಸಹ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ಹಾಗೆ ಮಧ್ಯಾಹ್ನಕ್ಕೆ ಬೋಟಿ ಸಾಂಬಾರು ಅಥವಾ ಬೋಟಿ ಗೊಜ್ಜು ಏನು ಬೇಕಾದರೂ ಅನ್ಬೋದು. ಸೊ ಬೋಟಿ ಗೊಜ್ಜು ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. 3 ಅವರು ಬೋಟಿನ ಕ್ಲೀನ್ ಮಾಡಿದ್ದಂಥದ್ದು, ಅಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು. ಕಾಳು ಎಲ್ಲ ಹಾಕಿ ಇಲ್ಲಿ ಬೋಟಿ ಗೊಜ್ಜೆ ಮಾಡಿದ್ದು. ಬಟ್ ಸ್ವಲ್ಪ ತೆಳುವಾಗಿ ಮಾಡಿದ್ರೆ ಮುದ್ದೆಗೂ ಸಹ ಆಗುತ್ತೆ ಅಂದ್ಬಿಟ್ಟು ಮಾಡಿದರು. ತುಂಬಾ ಚೆನ್ನಾಗಿತ್ತು ಬೋಟಿ ಸಾಂಬಾರಂತೂ. ಹಾಗೆ ಸಂಜೆ ಏನಾದರೂ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಪುದೀನ ಸೊಪ್ಪಂತೂ ಚೆನ್ನಾಗಿ ಬೆಳೆದಿತ್ತಲ್ವ, ಸೊ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಸಂಜೆಗೆ ನಾನಿಲ್ಲಿ ಪುದೀನ ಕಬಾಬು ಮತ್ತು ಪುದೀನ ಬಿರಿಯಾನಿ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಇದಿಷ್ಟೇ. ನಾನು ಪುದೀನ ಕಬಾಬ್ಗೆ ಮತ್ತು ಪುದೀನ ಬಿರಿಯಾನಿಗೆ ಎರಡೂ ಸಹ ಒಂದೇ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀನಿ. ಅದನ್ನು ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು, ಬಿರಿಯಾನಿಗೂ ಚೆನ್ನಾಗಿರುತ್ತೆ, ಹಾಗೆ ಕಬಾಬ್ಗೂ ಚೆನ್ನಾಗಿರುತ್ತೆ. ಪೇಸ್ಟನ್ನು ರುಬ್ಬಿದಾದಮೇಲೆ ಇಲ್ಲಿ ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು, ಹಾಗೆ ಸ್ವಲ್ಪ ಅರಿಶಿನ, ಯಾಕೆಂದರೆ ಕಲರ್ ಇರಲಿಲ್ವಲ್ಲ, ಸೊ ಸ್ವಲ್ಪ ಕಲರ್ ಕಾಣಲಿ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿದೆ. ಮತ್ತು ನಾವು ಬಳಸಿದ್ದೆ ಅಂದರೆ ರುಬ್ಕೊಂಡಿರ್ತೀವಲ್ವ ಪೇಸ್ಟು, ಹಾಗೆ ಮೊಟ್ಟೆ ಅದಷ್ಟನ್ನು ಹಾಕ್ಬಿಟ್ಟು ಫುಲ್ಲು ಕಂಪ್ಲೀಟಾಗಿ ಕಲಿಸ್ಕೊಂಡು ಅದಕ್ಕೆ ಚಿಕನನ್ನು ಹಾಕಿ ಕಲಿಸ್ಬಿಟ್ಟು ಒಂದು ಮಿನಿಮಮ್ ಅಂದರೆ ಒಂದು 3 ಅವರ್ ಮ್ಯಾರಿನೇಟ್ ಮಾಡಿಟ್ಟೆ. ಏಕೆ ಅಂದರೆ ಸ್ವಲ್ಪ ಚೆನ್ನಾಗಿ ನೆಂದಷ್ಟು ಕಬಾಬ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಸೊ ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಅದನ್ನು ಅಷ್ಟನ್ನು ನೆನೆಯೋದಕ್ಕಿಟ್ಟು ಇಲ್ಲಿ ನಾನು ಬಿರಿಯಾನಿಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಪಾತ್ರೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಬಿರಿಯಾನಿಗೆ ಒಂದು ಪಾತ್ರೆ ತೊಗೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ, ಹಾಗೆ ಪಲಾವ್ ಸಾಮಗ್ರಿಗಳನ್ನೆಲ್ಲ ಹಾಕಿ ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಕಟ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊಂಡಿರೋಂತಹ ಪೇಸ್ಟನ್ನು ಹಾಕಿ ಆದಷ್ಟು ಅದು ಎಣ್ಣೆ ಬಿಡೋವರೆಗೂ ಬಿಟ್ಟರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿದೆ. ನಾನು ಬೇರೆ ಏನು ಪೌಡರನ್ನು ಬಳಸಿಲ್ಲ, ಯಾಕೆಂದರೆ ಹಸಿಮೆಣ್ಸಿನ್ಕಾಯಲ್ಲೇ ಖಾರ ಇರೋದ್ರಿಂದ ಖಾರದ ಪುಡಿ ಹಾಕಿಲ್ಲ. ಸ್ವಲ್ಪ ಬೇಕು ಅಂದರೆ ಗರಂ ಮಸಾಲೆನ ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ತೊಳೆದಿರೋಂಥ ಚಿಕನ್ನೆಲ್ಲ ಹಾಕಿ ಮತ್ತು ಇಲ್ಲಿ 3 ಟೊಮೆಟೊ ಹಣ್ಣನ್ನು ಈ ಥರ ಕಟ್ ಮಾಡಿ ಹಾಕಿದ್ದೀನಿ. ಅದೆಲ್ಲದನ್ನು ಹಾಕಿ ಆದಷ್ಟು ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಫ್ರೈ ಆದ ನಂತರ ಅದಕ್ಕೆ ನೀರು ನಾನಿಲ್ಲಿ 4 ಲೋಟದಷ್ಟು ಅಕ್ಕಿನ ಹಾಕಿದ್ರಿಂದ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿ ನೀರನ್ನು ಹಾಕ್ಕೊಂಡೆ.
ಅವ್ವ ಚಟ್ನಿ ತಿಂತಾವನೆ ಹೊಟ್ಟೋಗೈತೆ.
ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತೊಳ್ಕೊಂಡು ತೊಳೆದು ನೆನೆಸಿಟ್ಟಿದ್ದೆ. ನಾನು ಒಂದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ. ಅಕ್ಕಿ ಮತ್ತು ರಸನ ಹಾಕಿ ಆದಷ್ಟು ಚೆನ್ನಾಗಿ ಒಂದು ಮುಕ್ಕಾಲು ಭಾಗ ಬೇಯೋವರೆಗೂ ಬಿಟ್ಟು ಬೆಂದ ಮೇಲೆ ಸ್ವಲ್ಪ ದಮ್ ಕಟ್ಟಿದ್ದೆ. ತುಂಬಾ ಚೆನ್ನಾಗಾಗಿತ್ತು ಪುದೀನ ಬಿರಿಯಾನಿ ಅಂತೂ.
ಇಲ್ಲಿ ನೋಡ, ಬಾಯೆಲ್ಲ ನೋಡು.
ಬಿರಿಯಾನಿ ರೆಡಿ ಆಯಿತು. ಬಿರಿಯಾನಿ ಆದಮೇಲೆ ಇಲ್ಲಿ ಕಬಾಬ್ ಮಾಡೋದಕ್ಕೆ ಅಂದ್ಬಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನಾನು 3 ಅವರ್ ಮ್ಯಾರಿನೇಟ್ ಮಾಡಿದೆ, ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ನೆಂದಿತ್ತು. ಹಾಗೆ ಕಾದಿರೋಂಥ ಎಣ್ಣೆಗೆ ಕಬಾಬನ್ನು ಹಾಕಿ ಕರೆದೆ. ತುಂಬ ಚೆನ್ನಾಗಿತ್ತು ಪುದೀನ ಕಬಾಬು, ಫ್ಲೇವರ್ಡ್ ಅಂತ ಹೇಳ್ಬೋದು ಪುದೀನ. ತುಂಬ ಚೆನ್ನಾಗಿತ್ತು. ನಮ್ಮ ಹೊಸ್ತಡ್ಕಂತೂ ಬೆಳಗ್ಗೆ ದೋಸೆಯಿಂದ ಸ್ಟಾರ್ಟಾಗಿ ಪುದೀನ ಕಬಾಬ್ಗೆ ಎಂಡಾಯಿತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.